ಆಗ Munirathna ಹಾಗೆ ಅವರ ಸಂಗಡಿಗರು, ಸ್ವತಃ Munirathna ಹಾಗೆ ಅವರ ಸಂಗಡಿಗರು ಇದ್ದಕ್ಕಿದ್ದ ಹಾಗೆ ಇಲ್ಲಿಗೆ ಎಂಟ್ರಿ ಕೊಡ್ತಾರೆ. ಪುಡಿ ರೌಡಿಗಳ ರೀತಿಯಲ್ಲಿ ಜೆ ಸಿ ಬಿಯನ್ನ ತೆಗೆದುಕೊಂಡು ಬಂದು ಎಲ್ಲ ಶೆಡ್ಗಳನ್ನು ಕೂಡ ಅವಶೇಷ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಶೆಡ್ ಎಲ್ಲವನ್ನು ಕೂಡ ನಿರ್ನಾಮ ಮಾಡಿ ಹಾಕಿಬಿಟ್ಟಿದ್ದಾರೆ. ಮನೇಲಿ ಪುಟ್ಟ ಪುಟ್ಟ ಮಕ್ಕಳಿದ್ರು, ಆ ಮಕ್ಕಳನ್ನು ಕೂಡ ಹೊರಗಡೆ ಎಳೆದು ಹಾಕಿಬಿಟ್ಟಿದ್ದಾರೆ. ಮನೇಲಿ ಹೆಂಗಸರಿದ್ರು, ಆ ಹೆಂಗಸರನ್ನು ಕೂಡ ಹೊರಗಡೆ ಎಳೆದು ಹಾಕ್ಬಿಟ್ಟಿದ್ದಾರೆ. ಒಂದಷ್ಟು ಮಹಿಳೆಯರು Munirathna ಕಾಲಿಗೆ ಬೀಳೋದಕ್ಕೆ ಹೋಗ್ತಾರೆ. ಆಗ Munirathna ತೀರಾ ಕೆಟ್ಟದಾಗಿ ಮಾತಾಡ್ತಾರಂತೆ, ಹೋಗ್ರ ನಿಮ್ ನಿಮ್ ಊರಿಗೆ ಹೋಗ್ರ, ಉತ್ತರ ಕರ್ನಾಟಕ ಭಾಗದವ್ರು ಇಲ್ಲಾಕೆ ಬಂದು ಬಿದ್ದಿದ್ದೀರಿ, ಈ ರೀತಿಯಾಗಿ Munirathna ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗೆ ಮನೆಯಲ್ಲಿದ್ದಂತ ಯಾವುದೇ ಪಾತ್ರೆ ಇನ್ನಿತರ ವಸ್ತುಗಳು ಯಾವುದನ್ನು ಕೂಡ ಹೊರಗಡೆ ತಗೊಳ್ಳೋಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಈ ರೀತಿಯಾಗಿ Munirathna ಅಕ್ಷರಶಃ ಈ ಬಡ ಜನರ ಮೇಲೆ ದರ್ಪವನ್ನ ತೋರ್ಬಿಟ್ಟಿದ್ದಾರೆ. ಈಗ ಜನರ ವಾದ ಏನು? ಜನ ಹೇಳ್ತಾ ಇರೋದು ಈ ಜಾಗ ನಮಗೇನು ಪರ್ಮನೆಂಟ್ ಆಗಿ ಬೇಕು ಅಂತಲ್ಲ, ಹತ್ತರಿಂದ ಹದಿನೈದು ವರ್ಷಗಳಿಂದ ನಾವಿಲ್ಲಿ ವಾಸ ಇದ್ದೇವೆ, ಅದೇ ಮುನಿರತ್ನಗೆ ಓಟ್ ಹಾಕೊಂಡು ಬರ್ತಾ ಇದ್ದೇವೆ, ಅದೇ ಮುನಿರತ್ನನ ಶಾಸಕರಾಗಿ ಆರಿಸ್ಕೊಂಡು ಬರ್ತಾ ಇದ್ದೇವೆ, ಅದೇ Munirathna ನಮಗೆ ಭರವಸೆಯನ್ನ ಕೊಡ್ತಾ ಇದ್ರು. ಅಟ್ಲೀಸ್ಟ್ ನಮಗೆ ಒಳಗಡೆ ಇದ್ದಂತ ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಿಕ್ಕೆ ಒಂದು ಮೂರರಿಂದ ನಾಲ್ಕು ದಿನಗಳ ಕಾಲ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ನಾವು ಬೇರೆ ಕಡೆಗೆ ಹೋಗ್ತಾ ಇದ್ವಿ. ಈ ಮಗು ಮನೇಲಿತ್ತ ಆ ಟೈಮಲ್ಲಿ?
ಇಲ್ಲಿರೋದ ಈ ವಾಟರ್ದಾಗ ಒಬ್ರು ಹೆಂಗ್ಸ್ರು ಇದ್ರಿ, ಆ ಕಡೆ ನಮ್ಮ ವಾಟರ್ದಾಗ ಈ ಕಡೆ ಇಬ್ರು ಇದ್ದೀವಿ ರೀ.
ಹ್ಮ್ ಹ್ಮ್
ಹನ್ನೊಂದು ಗಂಟೆ ಆಗಿತ್ತು ರೀ ಅವ್ರು ಬಂದಾಗ.
ಹ್ಮ್
ಬಂದು ಫಸ್ಟ್ ಅದು ಗ್ಯಾರೇಜ್ ಕಿತ್ತಿದ್ರಿ.
ಹ್ಮ್
ಕಿತ್ತಿದ ಮೇಲೆ ನೋಡ್ಬೇಕು ಇವು ಎಲ್ಲ ನಮ್ಮ ಲಾಸ್ ಆತಾವ, ಎಲ್ಲರೂ ಕೆಲ್ಸಕ್ಕೆ ಹೋಗ್ಯಾರ ಅಂತೇಳಿ ಈ ಮಗುನ ತಗೊಂಡು ಹೋದ್ರೆ ನಾವು ಅವ್ನಿಗೆ ಕರುಣೆ ಬರ್ತದೇನಂತಂದು ತಗೊಂಡು ಹೋದ್ನಿ ಸರ್.
ಹ್ಮ್ ಹ್ಮ್
ಹೋಗಿ ಕೈ ಜೋಡಿಸಿದೆ, ಅವ್ರು ಅಟಪ್ ಆಗ್ಲಿಲ್ಲ. ಈ ಮಗುನ ತಗೊಂಡು ಹಿಂಗೆ ಕಾಲಿಲ್ಲಿ ಬಗ್ಗಿದ್ನಿ ಸರ್.
ಹ್ಮ್
ಕಾಲಿಗೆ ಬಗ್ಗಿದ್ರೆ ಬೂಟ್ಗಾಲಿ ತಳಿದ್ರಿ ನಮ್ಮನ್ನ.
ಯಾರು? Munirathna?
Munirathna ರೀ.
ಹ್ಮ್
ಈಗ ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಾರ, ಎಲ್ಲ ಬಂಗಾರ ಚಿನ್ನ ಎಲ್ಲ ರಾಸನ್ ಮಾಡಿದ್ದೆಲ್ಲನೂ ಒಳಗಡೆ ಆಗಿಬಿಟ್ಟದ.
ಹ್ಮ್
ಈ ಅಲ್ಲಿಂದ ಬಂದು ಮಗಳಿಗೆ ಊಟ ಮಾಡಿಸ್ಬೇಕಂತ ಬಂದ್ರೆ ಬೀದಿಗೆ ಊಟ ಮಾಡಿಸು, ನಿಮ್ಮ ಮನೇಲೆಲ್ಲ ಊಟ ಮಾಡಿಸ್ಬೇಡ, ನಿಮಗೇನು ಅವಕಾಶ ಇಲ್ಲ ಇಲ್ಲಿ ಅಂತೇಳಿ ನಮ್ಮನ್ನ ಕೈ ಹಿಡ್ದು ಹೊರಗನ ತಳಿದ್ರಿ.
ಹ್ಮ್ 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 ಹ್ಮ್
ಈ ಈ ಸಡ್ನ್ಯಾಗ ಇರ್ಬೇಕಾದ್ರೆ ಐದು ಮಂದಿ ಪೊಲೀಸರ್ರಿ, ಇನ್ನೊಂದು ನಾಲ್ಕು ಮಂದಿ ಇದ್ರಿ.
ಹ್ಮ್ ಹ್ಮ್
ಅವ್ರು ಯಾರ ಮಿಟ್ರಿ ಬಟ್ಟೆ ಹಾಕ್ಯಂದ್ರೆ ಯಾರಂತ ಗೊತ್ತಿಲ್ಲ.
ಹ್ಮ್
ಅವಸ ಮಂದಿ ನಮ್ಮ ಎಲ್ಲ ಸಾಮಾನೆಲ್ಲ ಒಳಗೆ ಹೊರಗಡೆ ಇಟ್ಟು ಹೊರಗಡೆ ಬಾರಂತ ನಮ್ಮನ್ನ ಹೊರಗೆ ಜಗ್ಗಿದ್ರೆ ನಾವು ಬರಲಿಲ್ಲ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೊಂದನ್ನು ಸಡ್ಡು ಓದ್ತದ್ರಿ.
ಹ್ಮ್
ಸತ್ರ ನಾವು ಒಳಗಡೆನೇ ಸಾಯ್ತೀವಿ, ನಾವು ಹೊರಗಡೆ ಬರಂಗಂತ ಈ ಮಗುನ ತಗೊಂಡು ಒಳಗಡೆ ಕುಂತಿನ್ರಿ.
ಹ್ಮ್ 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 ಈ ಮಗುಗೆ ಓಡಾಡಕ್ಕಾಗಲ್ಲ?
ಅದೊಂದು ಸಡ್ಡು ಆ ಕಡೆ ಉಳ್ದದ್ ನೋಡ್ರಿ. ಏನಿಲ್ಲ, ಹದಿನೆಂಟು ವರ್ಷ ರೀ ಇವಳಿಗೆ.
ಹದಿನೆಂಟು ವರ್ಷ.
ಹಾಂ, ಓಡಾಡೋಕ್ಕಾಗಲ್ಲ. ಈಗ ಅವ್ರು ಇಂಥವ್ರಿಗೆ ಹೆಲ್ಪ್ ಮಾಡ್ಬೇಕಾ, ಬೂಟ್ಗಲ್ಲೇ ಒದಿಬೇಕ್ರಿ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್
ಅವ ಹೊಟ್ಟಿಗೆ ಎಲ್ಲಿ ತಿಂತಾನ, ಅನ್ನ ತಿಂತಾನ.
ಹ್ಮ್
ನಾವೇನು ಅವ್ರ ಅಪ್ಪನ ಆಸ್ತಿ ಕೇಳಿದ್ವಿ? ನಾ ಬೀದಿ ಮೇಲೆ ನಾವು ಒಂದು ಹೊಟ್ಟೆ ಪಾಡಿಗೆ ಅಂತೇಳಿ ನಾವು ದುಡ್ಕೊಂತಿನವ್ರಿಗೆ ಅದನ್ನು ಬಿಡಂಗಿಲ್ಲ ಅಂತಂದ್ರೆ ಅವ್ರಿಗೆ ಯಾವ ಯಾವ ಮೆಟ್ಟು ತಗೊಂಡು ಹೊಡಿಬೇಕ್ರಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಎರಡು ದಿನ ಆಯ್ತು ರೀ ತಂಡಿಗೆಲ್ಲ ಬಿದ್ದು ಬಿಟ್ಟಿವಿ ಮಕ್ಳು ತಗೊಂಡು. ಈಗ ನಮ್ಮ ಕಷ್ಟ ಯಾರು ನೋಡ್ತಾರ್ರಿ?
ಹ್ಮ್ ಹ್ಮ್ ಈ ಮುನಿರತ್ನಂಗೆ ಓಟ್ ಹಾಕ್ತಿದ್ರ ಮುಂಚೆ ಎಲ್ಲ?
ಅವನಿಗೆ ಬಲೋಪರ್ ನನ್ನ ಮಗಗೆ ಹಾಕದ್ ನಾವು ಓಟು ಎಲ್ಲ ಅವಾಗ ಅವಾಗ ಇಲ್ಲೆಲ್ಲ ಬಂದು ಬಂದು ಹೋಗ್ಯಾರ,
ಹ್ಮ್ ಹ್ಮ್ ಈಗ ನಿಮ್ಮನ್ನ ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ.
ತಂದು ಬಿಟ್ಟವ್ರಿ. ಈಗ ಎರಡು ದಿನ ಆಯ್ತು ರೀ ಹೊಟ್ಟಿಗೆ ಊಟ ಇಲ್ಲ.
ಹ್ಮ್ ಹ್ಮ್
ಅವ್ರಾಗಿ ತಂದಾಗ ನಾವು ತಿನ್ಬೇಕು, ಇಲ್ಕಂದ್ರೆ ಇಲ್ರಿ. ಇವಾಗ ಮೇಯಿಗೆ ಜಳಕಿಲ್ಲ, ಡ್ರಮ್ ನೀರು ತುಂಬಿದ್ರ ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ ಸಾರ್, ನೀರು ಕೂಡ ತಳಬೇಡ್ರಿ, ಅವನನ್ನ ಕುಡ್ದು ನಾವು ಜೀವನ ಮಾಡ್ತೀವಿ ಅಂದ್ರೆ ಕಾಲಿಲ್ಲಿ ಒದ್ದೊದ್ದು ಡ್ರಮ್ ಎಲ್ಲ ಕೆಡಿಯೋಣ್ರಿ.
ಹ್ಮ್ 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 ಹ್ಮ್
ಈಗ ಎರಡು ದಿನ ಆಯ್ತು ರೀ ನಮ್ಮ ಮೈಗೆ ನೀರಿಲ್ಲ, ಮಕ್ಳಿಗೆ ನೀರಿಲ್ಲ. ಈಗ ನಾವು ಏನಂತ ಜೀವನ ಮಾಡ್ಬೇಕ್ರಿ ಇಲ್ಲಿ?
ಹ್ಮ್ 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 ಸರ್, ಏನ್ ಹೇಳ್ತೀರಿ?
ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
Sir ನಾವು
ಇನ್ನೂರ ಇಪ್ಪತ್ತು, ಮೂರನೇ ಕ್ಲಾಸ್, ಎರಡನೇ block, Peenya Peenya B B M P central.
ಹಾಂ Peenya
Voter I D ಎಲ್ಲ ಕೊಟ್ಟಿದ್ದಾರೆ ನೀಟಾಗಿ.
ಓಟ್ ಕೊಟ್ಟಾರ ಸರ್ ಅವ್ರು, ಎಮ್ ಎಲ್ ಎ ಕೊಟ್ಟಾರ. ನಮ್ಗೆ ಏನನ್ನ ಸಹಾಯ ಮಾಡಕ್ ಕೊಟ್ಟಾರ ಅವರು?
ನಮ್ಗೆ ಗೊತ್ತಿಲ್ರಿ ಇದು ಮಾಡಿದ ಅವ್ರೇ ಮಾಡಿದ್ರು.
ಆ ನಮ್ಗೆ ಏನೋ ಒಂದು ಸಹಾಯ ಮಾಡೋದು ಬೇಡ, ನಮ್ಗೆ ಇರಾಕ್ ಒಂದು ಗೂಡು ಕೇಳ್ತೀವಿ ನಾವು.
ಗೂಡ
ಹಾ ನಮ್ಗೆ ಇರಾಕ್ ಒಂದು ಜಾಗ ಗೂಡು ಕೊಟ್ರು ಕೇ ಅಷ್ಟೇ ಸಾಕು ನಮ್ಗೆ. ಅದನ್ನ ಬಿಟ್ರೆ ನಾವು ಏನು ಕೇಳಲ್ಲ. ಆತನ ವಸ್ತ್ರ ಕೇಳಲ್ಲ, ಒಡಿ ಕೇಳಲ್ಲ, ಆತನ ಆಸ್ತಿ ಕೇಳಲ್ಲ, ನಾವು ಹೊಡ್ಕೊಂಡು ಹೋಗಂಗಿಲ್ಲ.
ನಾವು ಇನ್ನೊಂದು ಇನ್ನೊಂದು ಕೇಳಲ್ಲ,
ನಮ್ಗೆ ಇರಾಕ್ ಒಂದ್ ದಿನ ಟೈಮ್ ಯಾಕೆ ಕೊಡ್ಲಿಲ್ಲ ಅಂತ ಅಷ್ಟೇ ನಾವು ಕೇಳೋದು.
ನಮ್ ಗೂಡು ಕೇಳೋದು ಅಷ್ಟೇ.
ಒಂದೇ ಒಂದ್ ದಿನ ನಾವು ಕೆಲ್ಸಕ್ಕೆ ಹೋಗಿವಿ, ಹನ್ನೊಂದು ಗಂಟೆಗೆ ಬಂದಾನ, ಇಲ್ಲಿ ಯಾರು ಇಲ್ಲ, ಇಬ್ಬರೇ ಮೂವರು ಲೇಡೀಸ್ಗಳು ಇದಾರ.
ಎಲ್ಲ ಏರಿ ಇಬ್ಬರಲ್ಲ, ನಮ್ಮ ಏರಿ ಇಬ್ಬರಲ್ಲ.
ಅವ್ರು ಸಣ್ಣವ್ರು ಹೋಗಿ ಕಾಲು ಬಿದ್ದಾರ. ಹೇ ಆಚೆ ನಡೀತಾರೆ ನಿಮ್ಮನ್ನ ಕತ್ತಿಗೆ ಹಾಕಿ ತಳ್ಳಂದೆ ಅಂತ ಕೇಳ್ಯಾನ. ಕೇಳಿಂದ ಅವರು ಹೆದ್ರಿಕೊಂಡು ನಮಗೆ ಫೋನ್ ಮಾಡಿದ್ರು ಕೆಲ್ಸಕ್ಕೆ ಹೋದಾರ, ಹಿಂಗಾಗೈತೆ ನೀವು ಬೇಗನ ಬರ್ರಿ ಅಂತ ಕೇಸಿ ಬಂದು, ನಾನು ಯಜಮಾನ್ ಮನುಷ್ಯಳು, ನೀನು ಮಗಳಂತನ ತಿಳ್ಕ, ತಾಯಿ ಅಂತನ ತಿಳ್ಕ, ಒಂದು ತಾಯಿ ಹೊಟ್ಟೆಗೆ ಹುಟ್ಟಿದ್ದು ನೀನು, ನಾವಾಗಿ ನಿನ್ಗೆ ಓಟ್ ಹಾಕಿದ್ರೆ ಎಮ್ ಎಲ್ ಎ ಆಗಿದ್ದಿ ಸರ್, ನಾವು ಅಲ್ಲಿ ತನಕ ಮಾತಾಡೋಂಥ ಚಾನ್ಸ್ ನಮಗಿಲ್ಲ, ನೀನೀಗ ಮಾತಾಡೋಂಥ ಚಾನ್ಸ್ ನೀ ಕೊಟ್ಟಿದ್ದಿ, ಕೊಟ್ಟದಕ್ಕೆ ನಾವು ಮಾತಾಡ್ತೀವಿ. ಇವತ್ತೊಂದಿನ ಟೈಮ್ ಕೊಡು ಸರ್, ನಮ್ಮ ಮಕ್ಕಳು ಮರಿ ತಗೊಂಡು ನಾವು ಬೀದಿಗೆ ಹೋಗ್ತೀವಿ, ನೀನೇನ ಮಾಡೋ ನಿನ್ನ ಜಾಗದಲ್ಲಿ ನಾವು ಜಾಗ ಕೇಳಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಒಂದಿನ ಟೈಮ್ ಕೊಟ್ಟಿಲ್ಲ ಸರ್. ಮುನಿರತ್ನನ್ನೇ ನಮ್ಗೆ ಟೈಮ್ ಕೊಟ್ಟಿಲ್ಲ.
ಹ್ಮ್ ಈ Munirathna ಇಲ್ಲ ಇದ್ರು ಆ ಟೈಮಲ್ಲಿ.
ಆ ಟೈಮಲ್ಲಿ ಎರಡು ಜೆ ಸಿ ಬಿ Munirathna ಮುಂದೆ ನಿಂತಾನೆ ಅದು ಅವರೇ ತಳಿಸಿದ್ದು. ಅದು ವಿಡಿಯೋ ಕೂಡ ನಮ್ಮ ಜನ ಮಾಡ್ಕೊಂಡಾರ, ಮುನಿರತ್ನನೂ ಮಾಡ್ಕೊಂಡಾರ, ಜೆ ಸಿ ಪಿನೂ ವಿಡಿಯೋ ಮಾಡ್ಕೊಂಡಾರ. ನಮ್ದು ಈ ಪರಿಸ್ಥಿತಿ ಮೂರು ದಿನದ ಹೊತ್ತೈತಿ, ನಾವು ಬೀದಿಗೆ ಬೀಳ್ತೀವಿ. ಬೀದಿಗೆ ಹೋಗಾರ ನಮ್ಗೆ ಗೊತ್ತು, ತನ್ನ ಹಾಕಿದ್ರೆ ಉಣ್ತೀವಿ. ಇವತ್ತಿಗೆ ಇಷ್ಟೊತ್ತಾದ್ರೆ ನಮ್ಗೊಂದು ಟೀ ಬಾಯಿಗಿಲ್ಲ, ಒಂದು ಗುಟುಕ್ ನೀರು ಬಾಯಿಗಿಲ್ಲ. ನಾವು ಏನಂತ ಜೀವನ ಮಾಡಿದ್ದಕ್ಕೆ ಓಟ್ ಹಾಕಿ ನಮ್ಗೆ ಏನು ಕೊಟ್ಟ ಪರಿಹಾರ? ನಮ್ಗೆ ಇದನ್ನೇ ಕೊಟ್ಟನ ತಾನೆ, ಇದು ಬಿಟ್ಟು ನಮ್ಗೆ ಬೇರೆದು ಏನು ಕೊಟ್ಟ ಅವನು?
ಚೆಪ್ ಚೆಪ್ ಕೊಟ್ರ ನಮ್ಗೆ, ಚೆಪ್ ಚೆಪ್ ಕೊಟ್ರ.
ಆ ಅವರು ಉದ್ಧಾರಕ ಮಾಡ್ಕೊಂಡ್ರು, ನಮ್ದು ಏನು ಕೊಟ್ಟ? ನಮ್ಗೆ ಬೀದಿಗೆ ತಳ್ಳಿದ. ನಮ್ಲಿದ್ದ ಅವನೇನು ರಾಜಕೀಯ ಮಾಡಕತ್ತಿದ್ನ, ಎಮ್ ಎಲ್ ಎ ಆದ್ನ, ನಾನು ಏನು ಹುಟ್ಟುತ್ತಲೇ ತಾಯಿ ಹೊಟ್ಟೆಗೆ ಹುಟ್ಟುತ್ತ ಬರ್ತಾನೆ ಅವತ್ತ ಎಮ್ ಎಲ್ ಎ ಅದ. ಅದೇ ಬೇಕು ಸರ್ ನಮ್ಗೆ, ನ್ಯಾಯ ಬೇಕು, ನಮ್ಗೆ ಅದೇ ಬೇಕು, ನಮ್ಗೆ ಇರಕ್ಕೆ ಜಾಗ ಬೇಕು.
ಏನ್ ಜನರಿಂದ ಬಂದ ಏನ್
ಹಾಂ
ಈ ಊರಲ್ಲಿ ಏನಾದ್ರು ಜಮೀನ್ ಏನಾದ್ರು ಇತ್ತೇನಮ್ಮ?
ಜನರ ಬಿಟ್ಟು ಬೇರೆ
ಏನಿಲ್ಲ ಸರ್, ಆ ಜಮೀನಿದ್ರೆ ನೀವು ಬೆಂಗಳೂರಿಗೆ ಯಾಕೆ ಬರಮ್?
ಯಾವ ಜಮೀನು ನಾವೇ ಕೊಡ್ತೀವಿ ಇಲ್ಲಿ ದುಡ್ಡಕ್ಕೆ.
ನಾವು ಏನು ಒಂದು ನಮ್ಗೆ ಇಲ್ದಕ್ಕನೆ ನಾವು ಇಲ್ಲಿ ಊರು ಬಿಟ್ಟು ಬಂದ್ರೆ ನಾವು ಒಂದು ಜೀವನ ಮಾಡ್ತೀವಿ ಅಂತ ನಾವು ಬಂದೀವಿ ಸರ್.
ನಮ್ಗೆ ಒಂದು ಎಕರೆ ಇಲ್ಲ, ಒಂದು ಗುಂಟಿ ಇಲ್ಲ ಹೊಲ, ಒಂದು ಗುಂಟಿ ಇಲ್ಲ.
ಅದು ಬಿಟ್ರೆ ನಮ್ಗೇನೂ ಇಲ್ಲ, ಯಾವ ಜಮೀನಿಲ್ಲ, ಎಂಥದ್ದು ಇಲ್ಲ. ಹ್ಞೂ
ನಿಮ್ಮ ಹೆಸರಲ್ಲಿ ತುಂಡು ಭೂಮಿ ಇಲ್ಲ.
ಎಂಥದ್ದು ಇಲ್ಲ ಸರ್ ನಮಗೆ. ಆ ತುಂಡು ಭೂಮಿ, ಆ ತುಂಡು ಇದು ಏನಾನ ಇದ್ರೆ ನಾವ್ಯಾಕೆ ಇದು ಮಾಡೋಣ ಸರ್? ಹಾಂ
ಇದು ಬೊಗ ನೋಡ್ರಿ,
ಹ್ಮ್
ಅಲ್ಲ, ಬಂದಾರಿ ಈ ತರ ಒಪ್ಪ ಒಪ್ಪಿಗೆ ಅಂತಂದ್ರೆ ಒಪ್ಪಿಗೆ ಹೇಳಿ, ಈ ತರ ಮಾಡ್ತಾರ.
ಹ್ಮ್ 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 ಹ್ಮ್
ದಿನ ಅನ್ನ ಸರ್ ಮಾಡಿಟ್ಟು ಪಾದ ಬೀದಿಗೆ ತಳ್ಳ್ಯಾರ ಅವರು.
ಇಂಥ ಹೊಡೆದಾಕಿದ ಮೇಲೆ ಮತ್ತೆ ಮಾಡ್ಕೊಂಡ್ ತಿನ್ನೋದು ಈಗ ಮಾಡ್ಕೊಂಡ್ ತಿನ್ನೋದು ಏನ್ ಮಾಡ್ಬೇಕು ನಾವು?
ದಿನ ಅನ್ನ ಅನ್ನ ಮಾಡಿಟ್ಟದ್ದು ಮಕ್ಕಳಿಗೆ ಅಂತ ಅದು ಸಮೇತ ಮಕ್ಳ ಬಾಯಾಗ ಮಣ್ಣು ಹಾಕಿ ಹೋಗ್ಯಾನ ಸರ್ ಅವರು.
ಅಲ್ಲ, ಇದು ಮಾಡ್ಕೊಂಡ್ ತಿನ್ನೋದು ಏನ್ ಮಾಡ್ಬೇಕು ನಾವು?
ಹಾ, ಅದು ಮಾಡಂತ ಏನು ಕಾರಣ ಇತ್ತು?
ಇದ್ರಾಗೆ ತಿನ್ನೋದು ನಾವು.
ನಾವು ನಾವೇನ ಅದನ್ನ ಕಿತ್ಕೊಳಕ್ ನಿಂತಿದ್ದೀವಿ? ಅದನ್ನೇ ನಮ್ಗೆ ಅಗ್ರಿಮೆಂಟ್ ಮಾಡಂತ ನಿಂತಿದ್ದೀವಿ ನಾವು.
ಅಲ್ಲ, ಇದ್ರಾಗೆ ನಾವು ತಿನ್ನೋದು.
ನಮ್ಗೆ ಒಂದಿನ ಟೈಮ್ ಕೊಡ್ಲಿಲ್ಲಲ್ಲ ಸರ್ ಅವರು. ಅವ್ರು ಎಮ್ ಎಲ್ ಎ ಆಗಿ ನಮ್ಗೆ ಏನು ಮಾಡಿದ್ರು ಆಧಾರ ಅವರು?
ಅಲ್ಲಿ ಎಕರೆ ಗುಂಟೂರು ನಾಲ್ಕು ಬರಬಹುದು, ಅಲ್ಲೇ ಇರ್ತೀವಿ.
ಹಾ, ನಮ್ಗೇನು ಒಂದು ಆಧಾರ ಇಲ್ದಕ್ಕ ನಾವು ಬಂದು ನಿಂತಲ್ಲಿ ಭಿಕ್ಷೆ ಬೇಡಕತ್ತೀವಿ ನಾವು. ಅದು ಇತ್ತಂದ್ರೆ ನಾವು ಯಾಕೆ ಬರಮ್ ಸರ್ ಊರು ಬಿಟ್ಟು ಊರು? ಪಾಪ ನೀವು ಬಂದಿರಿ ಬಡ ಜನ, ನಿಮ್ಗೆ ಓಟ್ ರೆಡಿ ಮಾಡಿ ಕೊಡ್ತೀವಿ, ನೀವು ಓಟ್ ಹಾಕ್ರಿ, ನಿಮ್ಗೆ ನಾವು ಸಹಾಯ ಮಾಡ್ತೀವಿ ಅಂತ ಇದೇ ಸಹಾಯ ಮಾಡಿದ್ರು ಸರ್. ನಮ್ಗೆ ಗೊತ್ತಾಗ್ಲಿಲ್ಲ.
ಎಲ್ಲ ಅನುಕಂಪ ಬಂದೇ ಇಲ್ಲಿಗೆ ಬಂದು ನಿಂತ ನಿಂತದ.
ಹಾಂ, ನಾವು ಯಾಕೆ ದೊಡ್ಡವ್ರ ಸಂಘದಲ್ಲಿ ನಾವು ಇದ್ರೆ ಏನೋ ಒಂದು ನಮ್ಗೆ ಸಿಗ್ಬೋದು ಅಂತ ನಾವು ಆಸೆಕ ಸಿಗ ಬಿದ್ದೀವಿ. ಲಾಸ್ಟಿಗೆ ಕಾಲಿಲ್ಲಿ ತಳ್ಳಿ ಹೋಗ್ಬಿಟ್ಟ ಸರ್ ಅವ್ರು. ಎಮ್ ಎಲ್ ಎನೇ ಬಂದಿದ್ರು. ಹಾಂ, ಎಮ್ ಎಲ್ ಎ ಆದದ್ದು ಏನಾತ ತಾಯಿ ಹೊಟ್ಟೆಗ್ಲಿದ್ದ ಬೀಳ್ತಾನೆ ಅಂತ ಎಮ್ ಎಲ್ ಎ ಆಗಿಲ್ಲ, ನಮ್ಮಲ್ಲಿದ್ದಾನೆ ಅವ್ರು ಎಮ್ ಎಲ್ ಎ ಆದ್ದು.
ಅಯ್ಯವ್ವ, ನಮ್ನಿಂದ ಎಮ್ ಎಲ್ ಆಗ್ಯಾನವ, ನಮ್ನಿಂದ ಎಮ್ ಎಲ್ ಆಗ್ಯಾನ,
ಹಾಂ.
ಅವನು ಅವನಿಂದ ನಾವು ಶಾಸಕ ಆಗಿಲ್ಲ, ನಾವು ಅವನಿಂದ ನಾವು.
ನಮ್ನಿಂದ.
ನಮ್ಮನ್ನ ಆಳುವಂತಹ ಶಾಸಕರು, ನಮ್ಮನ್ನ ಆಳುವಂತಹ ಸಂಸದರು, ಸಚಿವರು ಪ್ರತಿಯೊಬ್ಬರ ಬಳಿ ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ನೂರಾರು ಎಕರೆ ಜಮೀನಿದೆ. ಕಂಡ ಕಂಡವರ ಜಮೀನಿನ ಮೇಲೂ ಕೂಡ ಕಣ್ಣು ಹಾಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿಯ ದುರಂತ ನೋಡಿ, ಇವರೆಲ್ಲರೂ ಕೂಡ ನಮ್ಮವರೇ, ನಮ್ಮ ಕರ್ನಾಟಕದವರು, ನಮ್ಮ ಉತ್ತರ ಕರ್ನಾಟಕ ಭಾಗದವರು ದುಡಿಯೋದಿಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದಾರೆ. ಆದ್ರೆ ಇವರ ಹೆಸರಲ್ಲಿ ತುಂಡು ಜಮೀನಿಲ್ಲ, ಇವರಿಗೆ ತುಂಡು ಜಮೀನಿನ ಹಕ್ಕು ಕೂಡ ಇಲ್ಲ. ವೋಟರ್ I D ಇದೆ, ನಮ್ಮ ರಾಜ್ಯದವರು ಅಂತ ಐಡೆಂಟಿಟಿ ಇದೆ, ನಮ್ಮ ರಾಜ್ಯದವರು ಅಂತ ಕರೆಸ್ಕೊಳ್ತಾರೆ, ನಮ್ಮ ನಾಡಿನಲ್ಲೇ ಹುಟ್ಟಿದ್ದಾರೆ, ನಮ್ಮ ನಾಡಿನಲ್ಲೇ ಬೆಳೀತಿದ್ದಾರೆ, ನಮ್ಮ ನಾಡಿನಲ್ಲೇ ಕೆಲಸ ಮಾಡ್ತಿದ್ದಾರೆ. ಅದರ ದುರಂತ ಅಂದ್ರೆ ಒಂದು ತುಂಡು ಜಮೀನಿಲ್ಲ. ಏನೋ ಬದುಕನ್ನ ಕಟ್ಕೊಳ್ಬೇಕು ಅಂತ ಬೆಂಗಳೂರಿಗೆ ಬಂದು ಇಲ್ಲೆಲ್ಲೋ ಒಂದು ಸರ್ಕಾರಿ ಜಾಗದಲ್ಲಿ ಶೆಡ್ ಅನ್ನ ಹಾಕೊಂಡ್ರೆ Munirathna ಅಂತ ಶಾಸಕರು ದರ್ಪವನ್ನ ತೋರಿ ಅದನ್ನು ಕೂಡ ಕಿತ್ತು ಹಾಕಿಬಿಟ್ಟಿದ್ದಾರೆ. ಈ ಬಡವರಿಗೆ ನ್ಯಾಯ ಸಿಗಲೇಬೇಕು. ರಾಜ್ಯದ ಜನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಲೇಬೇಕು. ನಾನು ಪ್ರತಿಯೊಬ್ಬರಲ್ಲೂ ಕೂಡ ಕೇಳ್ಕೊಳ್ಳೋದೇ, ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಇರುತ್ತೆ, ಫೇಸ್ಬುಕ್ ಪೇಜ್ ಇರುತ್ತೆ, ಇನ್ಸ್ಟಾಗ್ರಾಮ್ ಇರುತ್ತೆ, ಅಥವಾ ಇನ್ನೊಂದು ಯಾವುದೋ ಇರುತ್ತೆ. ದಯವಿಟ್ಟು ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಾಗ ವಾಯ್ಸ್ ರೈಸ್ ಮಾಡಿ. ಬರೀ ಬಿಗ್ ಬಾಸ್ ಅಲ್ಲಿ ಅವನು ಗೆಲ್ತಾನೆ, ಬಿಗ್ ಬಾಸ್ ಅಲ್ಲಿ ಇವನು ಗೆಲ್ತಾನೆ, ಇನ್ಯಾನೋ ರಿಯಾಲಿಟಿ ಶೋ ಅವ್ನು ಗೆಲ್ತಾನೆ, ಇನ್ಯಾವುದೋ ಸಿನಿಮಾ ಹಿಟ್ ಆಯ್ತು, ಇನ್ಯಾವನೋ ಹೀರೋ ಹೀಗಾದ, ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡಿ. ಅದೆಲ್ಲವನ್ನು ಕೂಡ ಬಿಟ್ಟು ಈ ಬಡವರ ಪರವಾಗಿ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕಾಗಿದೆ. ಯಾರೋ ತಮಿಳುನಾಡಿಂದಲೋ ಆಂಧ್ರ ಪ್ರದೇಶದಿಂದಲೋ ಕೇರಳದಿಂದಲೋ ಬಂದಂಥವ್ರಲ್ಲ, ನಮ್ಮ ಉತ್ತರ ಕರ್ನಾಟಕದವರು, ಯಾದಗಿರಿ, ಕಲಬುರಗಿ ಆ ಸುತ್ತಮುತ್ತ ಭಾಗದಿಂದ ಬಂದು ಇಲ್ಲಿ ಬದುಕನ್ನ ಕಟ್ಕೊಳ್ತಾ ಇರುವಂಥವ್ರು. ಬಂಧುಗಳೇ, ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಮುಂದುವರಿಯುತ್ತೆ ನಮ್ಮ ಈ ವಿಡಿಯೋ ಸರಣಿ. ಧನ್ಯವಾದ, thank you.